ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ರಾಜ್ಯ ಯುವ ಜನರಿಗಾಗಿ ನಡೆಸುತ್ತಿದ್ದ ಯುವಜನ ಮೇಳ, ಯುವ ತರಬೇತಿ ಶಿಬಿರ ಹಾಗೂ ಯುವ ಸಂಪರ್ಕ ಸಭೆಗಳನ್ನು ಸರ್ಕಾರ ನಿಲ್ಲಿಸಿದ್ದು, ಹಾಲಿ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟು ಪುನರಾರಂಭಿಸಲು ಮುಂದಾಗಬೇಕು ಅಂತ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಕಾರಸವಾಡಿ ಮಹಾದೇವು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಐದು ವರ್ಷಗಳಿಂದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಕಳೆದ ಐದು ವರ್ಷಗಳಿಂದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಯುವ ಜನರ ಪ್ರತಿಭೆ ಹೊರಚೆಲ್ಲುವಂತಹ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ್ದು, ಗ್ರಾಮೀಣ ಭಾಗದ ಯುವ ಪ್ರತಿಭಾವಂತರು ಅವಕಾಶ ವಂಚಿತರಾಗ್ತಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದರು. ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಆರಂಭವಾದಾಗಿನಿಂದಲೂ ಯುವ ಸಂಪರ್ಕ ಸಭೆ, ಯುವ ಚೇತನ, ಯುವ ಪ್ರೇರಣಾ ಮತ್ತು ಯುವ ಸಂವಹನ ಎಂಬ ವಿಶಿಷ್ಟ ಕಾರ್ಯಾಗಾರ ನಡೆಯುತ್ತಿದ್ದವು. ಇದರಿಂದಾಗಿ ಯುವ ಜನರು ಪ್ರೇರಿತರಾಗಿ ಗ್ರಾಮದ ಅಭಿವೃದ್ಧಿಯ ಜೊತೆಗೆ ಸಾಂಸ್ಕೃತಿಕವಾಗಿ ಹಾಗೂ ನೈತಿಕವಾಗಿ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು, ನೈತಿಕವಾಗಿ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗಿದ್ದವು ಎಂದರು. ಕೂಡಲೇ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಯುವ ಪ್ರಶಸ್ತಿಯನ್ನ ಪುನರಾರಂಭಿಸಿ ಯುವ ಜನರಿಗೆ ಉದಯೋನ್ಮುಖ ಭವಿಷ್ಯವನ್ನು ರೂಪಿಸಲು ಸಹಕಾರಿಯಾಗುವಂತೆ ಒತ್ತಾಯಿಸಿದರು.
ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಆರಂಭ ಆದಂಥ ಯುವ ಸ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ ವಿದ್ಯಾರ್ಥಿಯೇತರ ಯುವಜನರನ್ನು ಸಂಘಟಿಸಲಿಕ್ಕೆ, ಅವ್ರನ್ನ ಗ್ರಾಮಾಭಿವೃದ್ಧಿನಲ್ಲಿ ತೊಡಗಿಸ್ಲಿಕ್ಕೆ ಯುವಕ ಸಂಘ, ಯುವತಿ ಮಂಡಳಿಗಳನ್ನ ಪ್ರಾರಂಭ ಮಾಡಿ ಆ ಯುವಜನರಿಗೆ ತರಬೇತಿ ಕೊಡ್ತಕ್ಕಂಥ, ಅವರನ್ನು ಸಂಘ ಸಂಸ್ಥೆಗಳನ್ನ ಹೇಗೆ ನಡ್ಸ್ಕೊಂಡು ಹೋಗಬೇಕು, ಹೇಗೆ ಗ್ರಾಮದ ಅಭಿವೃದ್ಧಿಗೆ ತೊಡಗಿಸ್ಕೊಳ್ಬೇಕು ಅನ್ನೋದ್ರ ಜೊತೆಗೆ ಆ ವಿದ್ಯಾರ್ಥಿಯೇತರ ಯುವಜನರಿಗೆ ಸ್ವಉದ್ಯೋಗಿಗಳಾಗೋಕ್ಕೂ ಕೂಡ ತರಬೇತಿಗಳನ್ನು ಕೊಡ್ತಾಯಿದ್ರು. ಯುವ ಚೇತನ ಅಂಥೇಳಿ, ಯುವ ಪ್ರೇರಣಾ ಅಂಥೇಳಿ, ಯುವ ಸಂವಹನ ಅಂಥೇಳಿ ಈ ತರಬೇತಿಗಳನ್ನು ಕೊಡ್ತಾಯಿದ್ರು. ಇದು ಯುವಜನ ಸೇವಾ ಕ್ರೀಡಾ ಇಲಾಖೆಯ ಒಂದು ಭಾಗವಾಗಿತ್ತು. ವಿದ್ಯಾರ್ಥಿಯೇತರ ಯುವಜನರನ್ನು ಸಂಘಟಿಸಿ ಅವ್ರನ್ನ ಗ್ರಾಮಾಭಿವೃದ್ಧಿಗೆ, ದೇಶ ಸೇವೆಗೆ ತೊಡಗಿಸ್ತಕ್ಕಂಥ ನಿಟ್ಟಿನಲ್ಲಿ ಇಲಾಖೆ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾಯಿತ್ತು. ಅದ್ರ ಜೊತೆಗೆ ಯುವ ಸಂಪರ್ಕ ಸಭೆಗಳು ಅಂತ ನಡೀತಾ ಇದ್ದವು. ಏನು ನಮ್ಮಲ್ಲಿ ಹಳ್ಳಿಗಳಲ್ಲಿ ಯುವಕ ಸಂಘ, ಯುವತಿ ಮಂಡಳಿಗಳಿದೆ, ಅದನ್ನು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಒಂದೆಡೆ ಸೇರಿಸಿ ವಿವಿಧ ಇಲಾಖೆಗಳನ್ನು, ಅರಣ್ಯ ಇರ್ಬೋದು, ಆರೋಗ್ಯ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಈ ಎಲ್ಲ ಇಲಾಖೆಗಳನ್ನ ಕರೆಸಿ ಗ್ರಾಮಗಳಿಗೆ ಆಗಬೇಕಾದಂಥ ಚಟುವಟಿಕೆಗಳು, ಸರ್ಕಾರದ ಕಾರ್ಯಕ್ರಮಗಳನ್ನು ತಿಳಿಸ್ಕೊಡ್ತಕ್ಕಂಥ ಯುವ ಸಂಪರ್ಕ ಸಭೆಗಳನ್ನ ಮಾಡ್ತಾಯಿದ್ರು. ಕಳೆದ ಐದಾರು ವರ್ಷಗಳಿಂದ ಈ ಎಲ್ಲ ಯುವ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿದೆ ಸರ್ಕಾರ. ಇದ್ರ ಜೊತೆಗೆ ಪ್ರಮುಖವಾಗಿ ಬಹಳವಾಗಿ ಯುವಜನ ಮೇಳ, ಏನು ಯುವಜನರು ಸಾಂಸ್ಕೃತಿಕ ರಾಯಭಾರಿಗಳು ಅಂತೀವಿ, ನಮ್ಮ ಜಾನಪದ ಸಂಸ್ಕೃತಿಲಿರ್ತಕ್ಕಂಥ ಸುಮಾರು ಹದಿನಾರು ಜಾನಪದ ಕಲಾ ಪ್ರಕಾರಗಳನ್ನು ಯುವಜನರ ಮೂಲಕ ಸ್ಪರ್ಧಾತ್ಮಕವಾಗಿ ಏರ್ಪಡಿಸಿ ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ ಈ ನಾಲ್ಕು ಹಂತಗಳಲ್ಲಿ ಆ ಸ್ಪರ್ಧೆಗಳು ನಡೀತಾ ಇದ್ದವು. ಜಾನಪದ ನೃತ್ಯ, ಜಾನಪದ ಗೀತೆ, ಸುಗ್ಗಿ ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ, ಚರ್ಮವಾದ್ಯ ಮೇಳ, ವೈಯಕ್ತಿಕ ಸ್ಪರ್ಧೆಗಳಾದ ರಂಗಗೀತೆ, ಭಾವಗೀತೆ, ಲಾವಣಿ, ಏಕಪಾತ್ರಾಭಿನಯ, ರಾಗಿ ಬೀಸೋ ಪದ, ಸೋಬಾನೆ ಪದಗಳು ಯುವಕ ಯುವತಿಯರಿಗೆ ಪ್ರತ್ಯೇಕವಾಗಿ ನಡೀತಿತ್ತು, ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ನಾಲ್ಕು ಹಂತಗಳಲ್ಲಿ. ಆ ಮೂಲಕ ಎಲ್ಲ ಯುವಜನರು ಸಾಂಸ್ಕೃತಿಕವಾಗಿ ತಲ್ಲೀನರಾಗ್ತಿದ್ರು. ಉದಾಹರಣೆಗೆ ನಮ್ಮ ಕೀಲಾರ ಅವರು ಅವರದೇ ಮಾತಲ್ಲಿ ಹೇಳ್ತಾರೆ, ಯಾವ ರೀತಿ ಅದರಿಂದ ಬೆಳ್ಕೊಂಡ್ರು, ಅದರಿಂದ ಈ ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ವೈಯಕ್ತಿಕವಾಗಿ ಕೂಡ ಯಾವ ರೀತಿ ಸಹಾಯ ಆಗ್ತಿತ್ತು ಯುವಜನ ಮೇಳ. ಅಂಥ ಯುವಜನ ಮೇಳವನ್ನು ಈ ಸರ್ಕಾರ ಅನುದಾನ ಅಂತೇಳಿ, ಈ ಸರ್ಕಾರ ಅಲ್ಲ, ಹಿಂದೆ ಇದ್ದಂಥ ಐದಾರು ವರ್ಷಗಳ ಹಿಂದೆ ಇದ್ದಂಥ ಸರ್ಕಾರಗಳು ಅಥವಾ ಕೆಲ ಅಧಿಕಾರಿಗಳ ತಪ್ಪು ಕಲ್ಪನೆಯಿಂದ ಇಂತಹ ಕ್ರಿಯಾಶೀಲ ಯುವಜನರನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ರದ್ದುಗೊಳಿಸ್ಬಿಟ್ಟಿದ್ದಾರೆ. ನಾವು ಕಳೆದ ವಾರ, ಕಳೆದ ತಿಂಗಳು ಎಲ್ಲ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಬ ದಾವಣಗೆರೆಯಲ್ಲಿ ಸಂಯೋಜನೆ ಆಗಿದ್ವಿ ರಾಜ್ಯ ಯುವ ಯುವಜನೋತ್ಸವದ ನೆನಪಲ್ಲಿ. ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ, ರಾಜ್ಯ ಆಯುಕ್ತರ ಗಮನಕ್ಕೆ ತಂದಾಗ ಇದೊಂದು ಒಳ್ಳೆಯ ಕಾರ್ಯಕ್ರಮ ಯಾಕೆ ಕೈ ಬಿಟ್ಟೋಗಿದೆ ಅಂತೇಳಿ ಪುನರ್ ಪರಿಶೀಲನೆ ಮಾಡಬೇಕಾಗಿದೆ. ಅದಕ್ಕಾಗಿ ಸರ್ಕಾರದ ಮೇಲೆ ನೀವು ಒತ್ತಡ ಹಾಕಿ ನಾವು ಕೂಡ ನಿಮ್ಮ ಜೊತೆಗೆ ಸಮ್ ಕೈ ಜೋಡಿಸ್ತೇವೆ ಅಂತೇಳಿ ಮಾನ್ಯ ನಮ್ಮ ರಾಜ್ಯ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಆಯುಕ್ತರಾದ ಚೇತನ್ರವರು ಮತ್ತು ಈ ಕಾರ್ಯದರ್ಶಿಗಳಾದಂಥ ರಣದೀಪ್ ಅವರು ಸ್ಪಂದಿಸಿದ್ದಾರೆ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಈ ಖಾತೆ ಇದೆ ಈಗ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ. ಇದು ಬಡ್ಜೆಟ್ ಪರಿಶೀಲನೆ ಸಂದರ್ಭ. ಆ ನಿಟ್ಟಿನಲ್ಲಿ ಹಿಂದೆ ಇದ್ದಂಥ ಏನಾಗಿದೆ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಹೆಸರಿದೆ, ಬರೀ ಕ್ರೀಡಾ ಚಟುವಟಿಕೆಗಷ್ಟೇ ಪ್ರೋತ್ಸಾಹ. ಈ ಯುವಜನ ಸಬಲೀಕರಣ ಕಾರ್ಯಕ್ರಮಗಳು ನಿಂತ ನೀರಾಗ್ಬಿಟ್ಟಿದ್ದಾವೆ, ಎಲ್ಲವನ್ನು ದಿನೇ ದಿನೇ ಕಡಿಮೆ ಮಾಡ್ತಾಯಿದ್ದಾರೆ. ನಾವೆಲ್ಲರೂ ಆ ಇಲಾಖೆ ಕಾರ್ಯಕ್ರಮಗಳು ಇದ್ದದ್ರಿಂದ ಬೆಳಕಿಗೆ ಬಂದ್ವಿ. ನಾವಿವತ್ತು ಜಿಲ್ಲೆ, ರಾಜ್ಯ, ರಾಷ್ಟ್ರ ಪ್ರಶಸ್ತಿಗಳನ್ನು ಪಡ್ಕೊಂಡು ಇವತ್ತು ನಮ್ಮ ಸ್ವಾಭಿಮಾನದ ಬದುಕನ್ನು ಸ್ವಉದ್ಯೋಗದ ಮೂಲಕ ನಾವು ನಾವೇ ಕಟ್ಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದೇವೆ. ಹತ್ತಾರು ಜನಕ್ಕೆ ಉದ್ಯೋಗ ಕೊಡೋ ಸ್ಥಿತಿಗೆ ಬಂದಿದ್ದೇವೆ. ಆದರೆ ಈಗ ಬರ್ತಕ್ಕಂಥ ಮುಂದಿನ ಯುವಜನರಿಗೆ ಇವ್ಯಾವ ಕಾರ್ಯಕ್ರಮಗಳು ಇಲ್ಲ ಆಗಿದೆ. ಆ ದೃಷ್ಟಿಯಿಂದ ನಾವೆಲ್ಲ ಚಿಂತನೆ ಮಾಡಿ ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಯೇತರ ಯುವಜನರಿಗೆ ಈ ಕಾರ್ಯಕ್ರಮಗಳು ಜಾರಿ ಆಗಬೇಕು ಕಡ್ಡಾಯವಾಗಿ. ಈ ಸಾಲಿ ಬಡ್ಜೆಟ್ನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಮತ್ತೆ ಸೇರಿಸಿ ಜಾರಿ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಸುದ್ದಿಗೋಷ್ಠಿಯಲ್ಲಿ ಯುವ ಪ್ರಶಸ್ತಿ ಪುರಸ್ಕೃತರುಗಳಾದ ಬಿಎಸ್ ಅನುಪಮ, ಕೆಜೆ ಸುರೇಶ್, ಹನಿಯಂಬಾಡಿ ನಾಗರಾಜು ಹಾಜರಿದ್ದರು.